ನನಗೆ ತುಳಿಯಕ್ಕೆ ಸ್ಟಾರ್ಟ್ ಆಗಿದ್ದೆ ಈ ashrama ಮಾಡಿದಾಗ. ಎಲ್ಲೋ ಇದ್ದವಳು ಒಬ್ಳು ಕಲಾವಿದೆ ಬಂದು ಈ ashrama ಮಾಡಿದ್ಲು, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಅವಳಿಗೆ ಫೋನ್ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ ಎಲ್ರು ಅಂತ ಅಲ್ಲೇ ತುಳಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಾಡಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಊಟ ಹಾಕ್ತಾ ಇಲ್ಲ, ಬಟ್ಟೆ ಕೊಡ್ತಾ ಇಲ್ಲ, ಹೊಡಿತಾ ಇದ್ದಾರೆ. ಬರಿಕೆ ಕರೆ ಬಂದಿಲ್ಲ, ಇನ್ನೂ ತುಂಬಾ ಅದಕ್ಕಿಂತ ಇನ್ನೊಂದು ಒಳ್ಳೆ ಕರೆ ಬರುತ್ತೆ. ಫೇಸ್ಬುಕ್ ನನ್ನ ನಂಬರ್ ಇರುತ್ತೆ, ನೀಟಾಗಿ 2 ಗಂಟೆ ಆಗಿರುತ್ತೆ, ಗೋಣಿಚೀಲ 2 ಗಂಟೆ ಆಗಿರುತ್ತೆ, ರಾತ್ರಿ ಮಲಗಿರ್ತೀನಿ. ಫೇಸ್ಬುಕ್ ಲೈವ್ ಇರುತ್ತಲ್ಲ, ಅದರಲ್ಲಿ ವಿಡಿಯೋ ಕಾಲ್ ಬರುತ್ತೆ.
2 ಗಂಟೆ ರಾತ್ರಿನಲ್ಲಿ.
1 ಗಂಟೆಲೂ ಬರುತ್ತೆ, 3 ಗಂಟೆಲೂ ಬರುತ್ತೆ. ನಾನು ಯಾವಾಗ ಮಲಗ್ತೀನಿ ನನಗೆ ಗೊತ್ತಿರಲ್ಲ.
ಓಕೆ.
ಅವ್ನು ವಿಡಿಯೋ ಕಾಲ್ ಮಾಡುತ್ತೆ, ನಾನೇನೋ ನಿದ್ದೆಗಣ್ಣಲ್ಲಿ ಹಿಂಗೆ ಅಂದ್ಬಿಡ್ತೀನಿ, ಹಲೋ ಅಂತೀನಿ, ಅದು ಓಪನ್ ಆಗಿರುತ್ತೆ, ಅವ್ನು ಬಟ್ಟೆ ಬಿಚ್ಕೊಂಡು ನಿಂತಿರ್ತಾನೆ.
ಕೆಲ್ಸಗಳನ್ನ ನಾವು ಮಾಡ್ಕೊಂಡ್ ಬಂದ್ರು ಕೂಡ ಯಾವ್ದಾದ್ರು ಒಂದು ಸಣ್ಣ ಯಾವ್ದಾದ್ರು ಒಂದು ಘಟನೆ ನಡೀಲಿ ಅಂತ ಕಾಯ್ತಾ ಇರ್ತಾರೆ. Shashikala ಹಂಗಲ್ಲ ಹಿಂಗೆ ಅಂತ ಪೋರ್ಟ್ರೇ ಮಾಡೋದಕ್ಕೆ. ರೀಸೆಂಟ್ ಆಗಿ ಕೇಸ್ಗಳಾಯ್ತು, ಬೇಡದ್ದೇ ವಿಚಾರಕ್ಕೆ ನೀವು ಚರ್ಚೆ ಆದ್ರಿ, ಸುದ್ದಿ ಆದ್ರಿ, ಕೆಲವು ಮಾಧ್ಯಮಗಳಿಗೆ ರಿಯಾಕ್ಷನ್ ಕೊಟ್ರಿ. ನಾನು ಹಂಗಲ್ಲ, ದುಡ್ಡು ಮಾಡ್ಬೇಕು ಅಂತ ಅಂದಿದ್ರೆ ಬೇರೆನೆ ದಾರಿಗಳಿತ್ತು, ನಾನು ಆ ದಾರಿಲಿ ನಡೆಯಲ್ಲ. ಸೊ ಹೇಗೆ ಎಷ್ಟು ಜನರಿಗೆ ಉತ್ತರ ಕೊಟ್ಟಾಯ್ತು, ಎಲ್ರು ನೀವ್ ಹಂಗಲ್ಲ ಹಿಂಗೆ ಅಂದವ್ರು ಎಲ್ರು ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಾರೆ ಬಹುಶಃ ಇವತ್ತಿನ ದಿನಗಳಲ್ಲಿ. ಸಂಬಂಧಿಕರ ಸಪೋರ್ಟ್ ಹೇಗಿದೆ, ಅಥವಾ ನಿಮ್ಮನ್ನ ಬ್ಲೇಮ್ ಮಾಡಿದವರು ನಿಮ್ಮನ್ನ ಇವತ್ತು ಹೇಗೆ ಹತ್ರಕ್ಕೆ ಕರೀತಾ ಇದಾರೆ, ಅಥವಾ ಹತ್ರಕ್ಕೆ ಹೋಗ್ತಾ ಇದೀರಾ ಅಥವಾ ಇಲ್ವಾ, ಅವ್ರನ್ನ ದೂರ ಇಡೋ ಕೆಲಸನ ಅಥವಾ ಹೇಗೆ?
ನನಗೆ ತುಳಿಯಕ್ಕೆ ಸ್ಟಾರ್ಟ್ ಆಗಿದ್ದೆ ಈ ashrama ಮಾಡಿದಾಗ. ashrama ಮಾಡಿದಾಗ ತುಳಿಯಕ್ಕೆ ಸ್ಟಾರ್ಟ್ ಆಯ್ತು. ಎಲ್ಲೋ ಇದ್ದವಳು ಒಬ್ಳು ಕಲಾವಿದೆ ಬಂದು ಈ ashrama ಮಾಡಿದ್ಲು, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಅವಳಿಗೆ ಫೋನ್ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ ಎಲ್ರು ಅಂತ ಅಲ್ಲೇ ತುಳಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿಂದ ಒಬ್ರು ಓಡೋದ್ರು ಯಾರೋ, ಅವಳನ್ನ ಹೋಗಿ ಕೂರಿಸಿ ಒಂದು ವಿಡಿಯೋ ಮಾಡಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಊಟ ಹಾಕ್ತಾ ಇಲ್ಲ, ಬಟ್ಟೆ ಕೊಡ್ತಾ ಇಲ್ಲ, ಹೊಡಿತಾ ಇದ್ದಾರೆ, ಬೈತಾ. ನಾನೇನು ಹೊಡಿಯೋದೇ ಬೇಡ, ಅವರೇ ಹೊಡೆದಾಡ್ಬಿಡ್ತಾರೆ ಇಲ್ಲಿ. ನಾನು ಹೊಡೆಯೋದೇ ಬೇಡ, ಅವ್ರವ್ರ ರಕ್ತ ಬರಂಗ್ ಹೊಡೆದಾಡ್ತಾರೆ. ಅದೆಲ್ಲವೂ ಇದ್ದೇ ಇರುತ್ತೆ ನನ್ನ ಹತ್ರ. ಅದನ್ನ ನಾನು ಸರಿ ಮಾಡ್ಕೊಂಡೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕರ್ಕೊಂಡೋಗಿ ಅವಳಿನ ಕೂರಿಸಿ, ಅವಳಿಗೆ ಅವಳೇ ಹೇಳಿಕೆ ಕೊಟ್ಲು, ನನ್ಗೆ ಯಾರೋ ಈ ತರ ಕೂರಿಸ್ಬಿಟ್ಟು ಮಾತಾಡು ಅಂದ್ರು. ನಾನು ಮಾತಾಡ್ದೆ, ನೀನೇನೋ ನಿಜ ಹೇಳಿದ್ರೆ, ಹೆಸರು ಹೇಳಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಅವಳಿಗೆ ಜೀವ ಬೆದರಿಕೆನೂ ಬಂತು. ಅದೊಂದು ಕೇಸ್ ಕ್ಲಿಯರ್ ಆಯ್ತು. Shashikala ಎಲ್ಲೂ ಓಡೋಗಲ್ಲ, ಇದೇ ಜಾಗದಲ್ಲಿ ಇರ್ತಾಳೆ. ಯಾರು ಯಾವಾಗ ಬೇಕಾದ್ರೂ ಯಾವ ಕ್ಷಣ ಬೇಕಾದ್ರೂ ಬರ್ಬೋದು. ಅಪಪ್ರಚಾರ ತುಂಬಾ ಬಂತು, ಬಂದಿದೆ ಆಲ್ರೆಡಿ, ಬಂತೆಲ್ಲ ಬಂದಿದೆ. ನಮ್ಮ ಕುಟುಂಬದವರು ಕಣ್ಣೀರಲ್ಲಿ ಕೈ ತೊಳೆದ್ರು. ಆದ್ರೂ ನನ್ನ ಮಗ, ಸೊಸೆ, ನನ್ನ ಕುಟುಂಬ ನಾವಿದ್ದೀವಿ ಅತ್ತೆ, ನೀವೇನ್ ತಲೆ ಕೆಡ್ಸ್ಕೊಬೇಡಿ, ನನ್ನ ಸೊಸೆ ನನ್ನ ಬೆನ್ಗಾವಲು, ನಾನಿದ್ದೀನಿ, ತಲೆ ಕೆಡ್ಸ್ಕೊಬೇಡಿ, ನೀವೇನು ಅಂತ ನನಗೆ ಗೊತ್ತು, ನೀವು ತಲೆ ಕೆಡ್ಸ್ಕೊಬೇಡಿ, ಏನ್ ಬಂದ್ರು ಫೇಸ್ ಮಾಡಿ. ಅದಕ್ಕಿಂತ ಒಂದು ಕೈ ಜಾಸ್ತಿ ನನ್ನ ಮಗ. ನನ್ನಮ್ಮ ಏನು ಅಂತ ನನಗೆ ಗೊತ್ತು, ಯಾರು ಮೋಸ ಮಾಡಿದ್ದಾರೆ ಅನ್ನೋದು ಗೊತ್ತು, ನಮ್ಮಮ್ಮನ ಹತ್ರ ಯಾರು ತಗೊಂಡ್ ತಿಂದ್ರು, ಎಲ್ಲಿ ಹೋದ್ರು ಅನ್ನೋದು ಗೊತ್ತು, ಹೆದರ್ಸ್ತಾರೆ ನಮ್ಮಮ್ಮ ಅನ್ನೋದು ಅವನಿಗೆ ಧೈರ್ಯ.
ಈಗ ಇದೆಲ್ಲ ಆದಾಗ ಈಗ ನಿಮ್ಗೆ ಅನ್ನಿಸ್ತಾ, ಅಯ್ಯೋ ಈ ಕೆಲಸ ಮಾಡಬಾರ್ದಾಯ್ತಪ್ಪ ನಾನು, ನನ್ಗೆ ಯಾಕೆ ಬೇಕಿತ್ತು ಈ ರಿಸ್ಕು, ಆ ಥರ ಏನೋ ಅನ್ನಿಸ್ತಾ? ಈಗ ಸೋಷಿಯಲ್ ಮೀಡಿಯಾಗಳು ನೋಡಿದ್ರೆ ಸಿಕ್ಕಾಪಟ್ಟೆ ಬ್ಯಾಡ್ಸ್ ಕಮೆಂಟ್ ಬರುತ್ತೆ. ಈಗ ಆ ಥರ ಇನ್ಸಿಡೆಂಟ್ ಆದ್ಮೇಲೆ ತುಂಬಾ ಈಗ ಒಂದು ಯಾಕೆಂದ್ರೆ ಓ ಹೌದಾ ಹಿಂಗೆ, ಯಾಕೆಂದ್ರೆ ಜನಕ್ಕೆ ಏನ್ ಪ್ರೊಜೆಕ್ಟ್ ಆಗುತ್ತೆ ಅದಷ್ಟೇ ನಮಗೆ ಗೊತ್ತಾಗೋದು. ಸೊ ಅವಾಗ ನಿಮ್ಗೆ ಅನ್ನಿಸ್ತಾ, ಸೊ ಇದೆಲ್ಲ ಬೇಕಿತ್ತ ನನಗೆ ಅಂತ ಅನ್ನಿಸ್ತಾ, ಅಥವಾ ಇರ್ಲಿ ಪರವಾಗಿಲ್ಲ ನಾನು ಚಾಲೆಂಜ್ ಆಗಿ ಮಾಡ್ತೀನಿ ಅಂತ ಅನಿಸ್ತಾ? ಈ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಕಮೆಂಟ್ ಮಾಡೋರಿಗೆ ಓವರ್ ಆಲ್ ಏನ್ ಹೇಳ್ತೀರಾ?
ಸರ್, ಮೊದಲನೇದಾಗಿ ನಾನು ಮಾಧ್ಯಮಕ್ಕೆ ಯಾವಾಗ್ಲೂ ನನ್ನ ಚಿರಋಣಿ. ಯಾಕಂದ್ರೆ ನಾನೆಲ್ಲ ಮಾಧ್ಯಮ ಆಗಿರ್ಬೋದು, ಯೂಟ್ಯೂಬ್ ಆಗಿ ಎಲ್ಲ ಕ್ಯಾಮ್ರಾ ಅಂದ್ಮೇಲೆ ಎಲ್ಲವೂ ಒಂದೇ ನನಗೆ, ನನ್ನ ಕುಟುಂಬ ಅದು. ಯಾಕಂದ್ರೆ ನಾನು ಅವತ್ತಿಂದ ಇವತ್ತವರೆಗೂ ನನ್ನ ಕುಟುಂಬದಲ್ಲಿ ನಾನೊಬ್ಳು. ಗೊತ್ತಿಲ್ಲದೆ ಯಾರೋ ಬಂದು ಹೇಳಿದಾಗ ಕೇಳುವಂಥ ಸಹಜ, ಅದರಿಂದ ಒಂದು ಸತ್ಯ ಅನ್ನೋದೊಂದಿರುತ್ತೆ. ಅದಕ್ಕೆ ಕಾಲ ಅವಕಾಶ ಬೇಕಾಗುತ್ತೆ ಬರೋದಕ್ಕೆ, ಒಂದು ಟೈಮು ಒಂದು ಅವಕಾಶ ಬೇಕಾಗುತ್ತೆ. Shashikala ಒಳ್ಳೆಯವಳು ಅಂತ ಎಲ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು, ಕೆಟ್ಟವಳಲ್ಲ. ಯಾಕಂದ್ರೆ ಕೆಟ್ಟವಳು ಹಾಗಿದ್ರೆ ಇಂಡಸ್ಟ್ರಿಲಿ ಒಂದಷ್ಟು ಸಿಗ್ತಾ ಇತ್ತು, ಇಂಡಸ್ಟ್ರಿಲಿ ಏನೂ ಸಿಕ್ಕಿಲ್ಲ. Shashikala 20 ವರ್ಷದ್ದು ಏನೂ ಸಿಕ್ಕಿಲ್ಲ. ಅದು ಏನಾರು ಸಿಕ್ಕಿದ್ರೆ ಬೀದಿಗೆ ಬಂದ್ಬಿಡ್ತಿತ್ತೇನೋ, ಏನೂ ಸಿಕ್ಕಿಲ್ಲ. Shashikala ಏನು ಅಂತ ಗೊತ್ತು. ಸ್ವಲ್ಪ ಕಾಲ ಅವಕಾಶ ಬೇಕಾಗುತ್ತೆ, ನಾನು ಇದ್ರ ಮೂಲಕ ಹೇಳ್ತೀನಿ. ಬರುತ್ತೆ ಎಲ್ಲ ಆಚೆ, ಅಲ್ಲಿವರೆಗೂ ನಾನು ಕಾಯ್ತೀನಿ. ಯಾಕಂದ್ರೆ ಎಲ್ಲವೂ ಒಂದು ಕಾನೂನಿನ ಚೌಕಟ್ಟಲ್ಲಿ ಇರ್ಬೇಕಾದ್ರೆ ನಾನು ಮಾತಾಡಬಾರ್ದು, ಬರುತ್ತೆ ಆಚೆ.
ಅಂದ್ರೆ
ಬಟ್ ಕೆಟ್ಟ ಕಮೆಂಟ್ ಮಾಡೋರು ಏನ್ ಗೊತ್ತಾ ಸರ್, ಅಕ್ಕ ತಂಗಿ ಇಲ್ದಿದ್ದವ್ರು. ನಾನು ಹೇಳ್ತೀನಿ ಲೋಫರ್ಗಳು, ನಾನು ಹೇಳ್ಬಾರ್ದು ಆದ್ರೂ ಒಂದ್ ಹೆಣ್ಣಾಗಿ ಹೇಳ್ತೀನಿ ಸರ್. ಈ ಕೆಲಸ ಮಾಡ್ಬಿಟ್ಟು ನಿನ್ನ ಅಮ್ಮನ್ ಅಂತ ಕರೀತಾರೆ, ಸೂಳೆ ಅಂತಾರೆ. ಏಳು ಉಚ್ಚೆ ಬಾಚಿಸ್ಬಿಟ್ಟು ಸೂಳೆ ಅಂತ ಕರೆಸ್ಕೋಬೇಕಾರತ್ರ. ನನ್ನ ತಾಯಿನೂ ಕೂಡ ಕರಿಬೇಕಿಲ್ಲಿ, ನನ್ನ ಅಕ್ಕ ತಂಗಿರ್ನೂ ಕರಿಬೇಕು. ನಾನ್ ಬಾಚದೆ ಏಳು ಉಚ್ಚೆ, ನಾನ್ ಮಾಡ್ತಾ ಇರೋದು ಒಳ್ಳೆ ಕೆಲಸ, ಅದ್ರಲ್ಲಿ ನನ್ನ ಮನೆ ಕುಟುಂಬದವ್ರನ್ನೆಲ್ಲ ಆಚೆ ತರ್ಬೇಕು. ಆವಾಗ ನೋವಾಗತ್ತೆ, ಯಾಕಂದ್ರೆ ಅವರಂತೂ ಈ ಕೆಲಸ ಮಾಡಲ್ಲ. ನಾನು ಅವಾಗ ಏನಾಗ್ತೀನಿ ಅಂದ್ರೆ, ಬನ್ನಿ ನಿಮ್ಮ ಕುಟುಂಬದವ್ರನ್ನ ಕರ್ಕೊಂಡ್ ಬನ್ನಿ, ಕೂರ್ಸಿ, ನಿಮ್ಮಮ್ಮನ ನಮ್ಮಮ್ಮ ಅನ್ಕೊಳ್ತೀನಿ, ನೀವು ನನ್ನ ಜೊತೆ ಒಂದಿನ ಸೇವೆ ಮಾಡಿ, ಅವ್ರು ಹೇಗೆ ಅಂತ ತಿಳ್ಕೊಂಡು ನೀವು ಉತ್ತರ ಕೊಡಿ. ಬರಲ್ಲ ಅವರೆಲ್ಲ ಕಮೆಂಟ್ ಹಾಕೋರು. ಅವ್ರ ಪೇಜ್ಗೆ ಹೋಗಿ ನೋಡಿದ್ರೆ ಫೇಕ್ ಐಡಿ, ಅದಕ್ಕೆ ಅಂತಾನೆ ಒಂದಷ್ಟು ಜನ ಇರ್ತಾರೆ. ಇಲ್ಲ ಅಂದ್ರೆ ಅವರು ನಾನು ಬೆಳೀತಾ ಇರೋದನ್ನ ಅವ್ರಿಗೆ ಸಹಿಸ್ಕೊಳಕ್ಕಾಗಲ್ಲ. ಇಲ್ಲ ಒಂದಷ್ಟು ಜನ ಇವಳನ್ನ ತುಳಿಬೇಕು ಅಂತ ಒಂದಷ್ಟು ಜನ ಬಿಟ್ಟಿರ್ತಾರೆ ಯಾರೋ, ಇಂಥವ್ರೇ ಇದೆಲ್ಲ ಮಾಡೋದು.
ಈ ಬೆದರಿಕೆ ಕರೆಗಳೇನಾದ್ರು ಬರ್ತಾವ? ಯಾಕಂದ್ರೆ ನಮ್ಮ ಅಮ್ಮನ್ನ ಯಾಕೆ ಇಟ್ಕೊಂಡಿದ್ಯಾ ಅಲ್ಲಿ, ಕಳ್ಸ್ಬಿಡು, ಅಥವಾ ಈ ಲೈವ್ ಯಾಕೆ ಬರ್ತೀರಾ? ಈಗ ಸಪೋಸ್ ನೀವು ಹೇಳ್ತೀರಾ, ಯಾರನ್ನ ಕರ್ಕೊಂಡ್ಬಂದ್ಬಿಟ್ಟು ಇವ್ರ ಮಕ್ಕಳು ಸರಿಯಾಗಿ ನೋಡ್ಕೋತಾ ಇಲ್ಲ, ಇವ್ರ ಮಗ ಸರಿಯಾಗಿ ಮಾಡ್ಕೊಂಡ್ರೆ, ಇವ್ರ ಮಗ ಡಾಕ್ಟರ್ ಅಂತ ಏನೋ ಒಂದು ಹೇಳ್ತೀರಾ ಈ ಲೈವ್ ಅಲ್ಲಿ. ಸೊ ಅವಾಗ ಯಾರಾದ್ರೂ ಬೆದರಿಕೆ ಮಾಡಿದಾರ, ಯಾಕೆ ನಮ್ಮನ್ನು ಲೈವ್ ತೋರಿಸ್ತೀರಾ, ನಮ್ಮ ಬಗ್ಗೆ ಯಾಕೆ ಹೇಳ್ತೀರಾ, ಆ ಥರ ಏನಾದ್ರು ಬೆದರಿಕೆ ಕರೆಗಳು ಮಾಡಿದಾರ?
ಬೆದರಿಕೆ ಕರೆ ಬಂದಿಲ್ಲ, ಇನ್ನು ತುಂಬಾ ಅದಕ್ಕಿಂತ ಇನ್ನೊಂದು ಒಳ್ಳೆ ಕರೆ ಬರುತ್ತೆ. ಫೇಸ್ಬುಕ್ ನನ್ನ ನಂಬರ್ ಇರುತ್ತೆ, ನೀಟಾಗಿ 2 ಗಂಟೆ ಆಗಿರುತ್ತೆ, ಗೋಣಿಚೀಲ 2 ಗಂಟೆ ಆಗಿರುತ್ತೆ, ರಾತ್ರಿ ಮಲಗಿರ್ತೀನಿ. ಫೇಸ್ಬುಕ್ ಲೈವ್ ಇರುತ್ತಲ್ಲ, ಅದ್ರಲ್ಲಿ ವಿಡಿಯೋ ಕಾಲ್ ಬರುತ್ತೆ.
2 ಗಂಟೆ ರಾತ್ರಿನಲ್ಲಿ?
1 ಗಂಟೆಲೂ ಬರುತ್ತೆ, 3 ಗಂಟೆಲೂ ಬರುತ್ತೆ. ನಾನು ಯಾವಾಗ ಮಲಗ್ತೀನಿ ನನಗೆ ಗೊತ್ತಿರಲ್ಲ.
ಓಕೆ.
ಅವ್ನ್ ವಿಡಿಯೋ ಕಾಲ್ ಮಾಡುತ್ತೆ, ನಾನೇನೋ ನಿದ್ದೆಗಣ್ಣಲ್ಲಿ ಹಿಂಗ್ ಅಂದ್ಬಿಡ್ತೀನಿ, ಹಲೋ ಅಂತೀನಿ, ಅದು ಓಪನ್ ಆಗಿರುತ್ತೆ, ಅವ್ನ್ ಬಟ್ಟೆ ಬಿಚ್ಕೊಂಡು ನಿಂತಿರ್ತಾನೆ.
ಬಟ್ಟೆ ಬಿಚ್ಕೊಂಡು ನಿಂತಿರ್ತಾನೆ ಅವನು, ನಾವು ಅದನ್ನ ನೋಡ್ಬೇಕು. ನನ್ ದೃಷ್ಟಿ ಚೆನ್ನಾಗಿರುತ್ತೆ, ಅವನ ದೃಷ್ಟಿ ಸರಿ ಇರಲ್ಲ. ಇಂಥ ಕಾಲ್ಸ್ಗಳು ಬರ್ತವೆ. ನಿಮ್ಮ ಮನೆಯಲ್ಲಿ ಅದು ಮದ್ವೆ ಆಫರ್ಗಳು ಬರುತ್ತೆ ನನಗೆ.
ನಿಮಗೀಗ?
ಓ ಬರುತ್ತೆ, ತುಂಬಾ ಬರುತ್ತೆ ನನಗೆ. ಒಬ್ರೇ ಇದೀರಂತೆ, ಎಲ್ ಮಲಗ್ತೀರಾ, ಮನೇಲಿ ಮಲಗ್ತೀರಾ, ಆಶ್ರಮದಲ್ಲಿ ಮಲಗ್ತೀರಾ ಅಂತಾರೆ. ಅದು ವಿಡಿಯೋ ಇರುತ್ತೆ ನನಗೆ.
ಆ ಥರ ಎಲ್ಲ ನಿಮ್ಗೆ ಹೆಂಗ್ ಅನ್ಸುತ್ತೆ ಮೇಡಮ್ ಹಂಗೆಲ್ಲ?
ಬರುತ್ತೆ. ಏನ್ ಅನ್ಸೋದು ಎಲ್ಲದು. ಇವಾಗ ನಾನು ಹೊರಗಡೆ ಬಂದ್ಬಿಟ್ಟಿದೀನಿ, ಎಲ್ಲದನ್ನು ತಗೊಳ್ಳೇಬೇಕು ನಾನೀಗ. ಈಗ ಕಲ್ಲು ಮುಳ್ಳು ಎಲ್ಲವೂ ಇದಾವೆ, ಅದನ್ನ ದಾಟ್ಕೊಂಡೋದ್ರೆ ಒಳ್ಳೆ ರೋಡ್ ಇದೆ, ಇಲ್ಲ ನಾನು ಇಲ್ಲೇ ಇರ್ಬೇಕಾಗತ್ತೆ. ನೀಟಾಗಿ ಬಟ್ಟೆ ಬಿಚ್ಕೊಂಡು ನಿಂತಿರ್ತಾರೆ, ನನಗೆ ಏನ್ ಗೊತ್ತಿರುತ್ತೆ? ಯಾಕಂದ್ರೆ ಅವ್ನ್ ಫೋನ್ ಎತ್ತಿಲ್ಲ ಅಂದ್ರೆ ಯಾವ್ದೋ ಒಂದು ಕಷ್ಟದಲ್ಲಿ ಬೇರೆಯವ್ರು ಇರ್ತಾರೆ, ಒಂದ್ ಜೀವ ಎಲ್ಲೋ ಇರುತ್ತೆ. ಪೊಲೀಸ್ ಸ್ಟೇಷನ್ ಫೋನ್ ಬರುತ್ತೆ ನಂಗೆ ರಾತ್ರಿ ಹೊತ್ತು ತುಂಬಾ ಬರುತ್ತೆ. ಮೇಡಮ್ ಇವ್ರು ಇದಾರ, ನಾನು ನೈಟ್ ಡ್ಯೂಟಿ ಇದ್ದೀನಿ, ಅರ್ಜೆಂಟ್ ಇದೆ, ದಯವಿಟ್ಟು ಇವ್ರು ಇದಾರ ನೋಡಿ ಅಂತ ಕೇಳ್ತಾರೆ. ತಪ್ಪೇನಿಲ್ಲ, ಫಸ್ಟ್ ಅವ್ರು ಸಾರಿ ಕೇಳ್ತಾರೆ. ಸರ್ ಇಲ್ಲ ಸರ್, ಇವ್ರು ಇದ್ದಿದ್ರೆ ನಾನು ಹೇಳ್ತೀನಿ, ಬಂದ್ರೆ ಎಲ್ಲೇ ಹೇಳ್ತೀನಿ, ದಯವಿಟ್ಟು ಒಂದಷ್ಟು ಗ್ರೂಪಲ್ಲಿ ಹಾಕಿ ಅಂತ ಅವ್ರು ಒಂದಷ್ಟು ಕೇಳ್ತಾರೆ. ಮೇಡಮ್ ಈ ಥರ ಇದಾರೆ, ಕರ್ಕೊಂಡು ಹೋಗ್ತೀರಾ ಬಂದು, ಒಂಚೂರು ಬರ್ತೀರಾ, ಈ ಥರ ಪರಿಸ್ಥಿತಿ ಇದೆ ಅಂತ. ಆಯ್ತು ಸರ್ ಬರ್ತೀನಿ. 1 ಗಂಟೆಲಿ ಫೋನ್ ಮಾಡಿದ್ರು ನಾನು ಎದ್ದೋಗ್ತೀನಿ. ನಾನು ಹೋಗಕ್ಕಾಗಿಲ್ವಾ, ನನ್ನ ಆಟೋ ಒಂದಷ್ಟು ಇದೆ ಗೊತ್ತಿರೋರು, ಕಳಿಸ್ಕೊಡ್ತೀನಿ. ಲೇಡೀಸ್ ಆದ್ರೆ ಅವರೇ ಬರ್ತಾರೆ, ಇಲ್ಲ ನಾನು ಹೋಗ್ತೀನಿ. ಈ ತರ ವಿಡಿಯೋ ಕಾಲ್ಗಳು ಮಾಡ್ತಾರೆ. ಇನ್ನು ಕೆಲವರು ಬರೀ ವಿಡಿಯೋ ಕಾಲೇ ಅವ್ರಿಗೆ. ಸರ್ ಸಡನ್ ಆಗಿ ಒಂದ್ ಹೇಳ್ತೀನಿ, ದಯವಿಟ್ಟು ವಿಡಿಯೋ ಕಾಲ್ ಮಾಡಕ್ ಮುಂಚೆ ಯೋಚನೆ ಮಾಡಿ. ಎಲ್ಲಿ ಕೂತಿರ್ತೀವೋ, ಎಲ್ಲಿ ಮಲಗಿರ್ತೀವೋ, ಎಲ್ಲಿ ಸ್ನಾನದ ಮನೇಲಿ ಇರ್ತೀವೋ, ಎಲ್ಲಿ ಬಚ್ಚಿನ ಮನೇಲಿ ಇರ್ತೀವೋ, ಯಾವಾಗ್ಲೂ ಫೋನ್ ಕೈಯಲ್ಲಿ ಹಿಡ್ಕೊಂಡು ಕೂತಿರಕ್ಕಾಗಲ್ಲ. ಎಲ್ಲಿರ್ತೀವಿ ಅಂತ ನಮ್ಗೆ ಗೊತ್ತಿರಲ್ಲ. ಸಡನ್ ಆಗಿ ಹೋಗ್ಬಿಡುತ್ತೆ ಸರ್ ಒಂದ್ ಕೈ, ಗೊತ್ತಾಗಲ್ಲ ಒಂದೊಂದ್ಸಲ. ಬರೀ ಅಂತ ಕೆಟ್ಟದೊಂದಷ್ಟು ಬರ್ತವೆ.
ಅಲ್ಲ, ಈಗ ನೀವ್ ಹೇಳಿದಾಗ ಅಂದ್ರೆ ಬೇಕು ಅಂತಾನೆ ಆ ಥರ ವಿಡಿಯೋ ಕಾಲ್ ಮಾಡ್ತಾರ ಅಥವಾ ಬೈ ಮಿಸ್ಟೇಕ್?
ಅಂತ ಪೊರ್ಕಿಗಳಿರ್ತಾರೆ. ಎಲ್ಲಾ ಗಂಡಸರು ಒಳ್ಳೆಯವರಲ್ಲ, ಎಲ್ಲಾ ಗಂಡಸರು ಕೆಟ್ಟವರಲ್ಲ. ಒಂದಷ್ಟು ಜನ ಅದಕ್ಕೆ ಅಂತಾನೆ ಇರ್ತಾರೆ. ಯಾರೋ ಒಬ್ರು ಹೆಣ್ಮಕ್ಳು ಏನೋ ಮಾಡ್ತಾ ಇದ್ದಾರೆ, ಅವಳಿಗೆ ಯಾರು ಇಲ್ಲ ಅಂತಂದಾಗ ಬರ್ತಾರೆ. ಇದೆಲ್ಲ ತಗೊಳ್ಳೇಬೇಕು.